Federation of Karnataka Chambers of Commerce and Industry. I'm your host this evening, Anjali. I take this my immense pleasure, indeed.
ವೇದಿಕೆ ಮೇಲೆ ಅವರನ್ನ ಗೌರವಿಸೋಕೆ ಬಹಳ ಖುಷಿ ಆಗ್ತಿದೆ. ಶ್ರೀಯುತರಿಗೆ ನಮ್ಮ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆಯ ವತಿಯಿಂದ ಅನಂತ ಅನಂತ ಹೃದಯ ತುಂಬಿದ ಧನ್ಯವಾದಗಳು. Thank you.
ಕಾರ್ಯಕ್ರಮಗಳು ಹೋಗ್ತೀವಿ, ಆದರೆ ಎಲ್ಲೂ ಸಾವನೂರು ಮಾಡೋದಿಲ್ಲ. ಇಲ್ಲಿ ನೀವು ಮಾಡಿರ್ತಕ್ಕಂಥದ್ದು ಪ್ರತಿ ವರ್ಷ ಮಾಡ್ತೀವಿ ಅಂತ ಹೇಳಿದ್ರು ಸಾವನೂರಲ್ಲಿ. ಆ ಸಾವನೂರಲ್ಲಿ ಏನಾಗುತ್ತೆ, ಭಾಳಷ್ಟು ವರ್ಷ ನೀವು ಇಟ್ಕೊಳ್ತೀರ ಮತ್ತು ಅದರಲ್ಲಿ ನೀವು ಯಾರು ಅವಾರ್ಡ್ ಬಂದಿರುತ್ತೆ, ಅದರಲ್ಲಿ ಅವರಲ್ಲಿ ಏನೇನು ಎಕ್ಸ್ಪೋರ್ಟ್ ಮಾಡಿದ್ದಾರೆ ಮತ್ತು ಅವರ ಕಂಪ್ನಿ ಬಗ್ಗೆ ಅಥವಾ ಅವರ ಫ್ಯಾಕ್ಟ್ರಿ ಬಗ್ಗೆ ಡೀಟೇಲ್ ಆಗಿ ಕೊಡೋದ್ರಿಂದ ಅದೊಂದು ನಿಮ್ಮ ಮನೆಯಲ್ಲಿ ಅದೊಂದು ಮಾನ್ಯುಮೆಂಟು ಅಥವಾ FKCCIನ ಅಧ್ಯಕ್ಷರು MG Balakrishna ಅವರು, ಮುಂದಿನ ಅಧ್ಯಕ್ಷರು, ಈಗ ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ ಉಮಾರೆಡ್ಡಿಯವರು, ಹಾಗೆ ಶ್ರೀ ಸಾಯಿರಾಮ್ ವೈಸ್ ಪ್ರೆಸಿಡೆಂಟು, ಮತ್ತು ರಮೇಶ್ ಅವರು ಇಮಿಡಿಯೇಟ್ ಪಾಸ್ಟ್ ಪ್ರೆಸಿಡೆಂಟ್ ಅವರು, JR Bangera ಅವರು, ತಿಪ್ಪೇಶಪ್ಪ ಅವರು, ಮತ್ತು ಎಲ್ಲ FKCCIನ ಮಾಜಿ ಅಧ್ಯಕ್ಷರುಗಳು, ಹಾಗೆ ಎಲ್ಲ FKCCIನ ಸದಸ್ಯರು ಮತ್ತು ಬಹಳ ಮುಖ್ಯವಾಗಿ 40 ಜನ ಇವತ್ತು ಅವಾರ್ಡು ತಗೊಂಡಿದ್ದೀರಾ.
ನಿಮ್ಗೆ ಪ್ರಶಸ್ತಿ ಸಿಕ್ಕಿದೆ, ಹೇಗೆ ಅನ್ನಿಸ್ತಾ ಇದೆ ಸರ್ ನಿಮ್ಗೆ?
ಸರ್, ತುಂಬಾ ಖುಷಿ ಆಗ್ತಾ ಇದೆ. ಬೆಸ್ಟ್ ಎಕ್ಸ್ಪೋರ್ಟ್ ಅವಾರ್ಡು ಮತ್ತೆ ಮೋಟಿವೇಟು ಆಗುತ್ತೆ, ಮತ್ತೆ ಎಕ್ಸ್ಪೋರ್ಟ್ ಹೆಚ್ಚಿಗೆ ಮಾಡ್ಬೇಕನ್ನೋ ಆಸೆ ಆಗುತ್ತೆ. ಅಂದ್ರೆ ಸಿನ್ಸ್ ಫ್ರಮ್ 1997 ನಮ್ಮ ಕಂಪ್ನಿ ಸ್ಟಾರ್ಟ್ ಆಗಿದ್ದು. ಆಕ್ಚುಲಿ ಮೇನ್ ನಮಗೆ ಫಾರ್ಮರ್ಸು ಅಂದ್ರೆ ಮೇನ್ ನಮ್ಮ ಸೋರ್ಸೇ ಫಾರ್ಮರ್ಸ್ದಿಂದ ಬರೋದು. ಮೇಜ್ ಬರುತ್ತೆ. ಆಕ್ಚುಲಿ ಮೇಜ್ ಏನಿದೆಯಲ್ಲ, ಅದು ಟೋಟಲಿ ಬರೋದು ಫಾರ್ಮರ್ಸ್ ಇಂದ. ಫಾರ್ಮರ್ಸ್ ಇಂದ ಬಂದು ಅದಾದ್ಮೇಲೆ ಪ್ರೊಡಕ್ಷನ್ ಆಗುತ್ತೆ. ಅಂದ್ರೆ ಗ್ರಿಟ್ಸ್ ರೆಡಿ ಆಗಿ ನಾವು ಅರೌಂಡ್ 12 ಕಂಟ್ರೀಸ್ಗೆ ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ ಸರ್.
ಸರ್, ಕಂಪನಿ ಹೆಸರು?
Trishla Industries, sir. Trishla Industry, Vijay.
ನಿಮ್ಮನ್ನು ರೆಕಗ್ನೈಸ್ ಮಾಡಿದ್ರೆ ಏನು ಹೇಳ್ತೀರಾ?
ಸರ್, ಥ್ಯಾಂಕ್ಫುಲ್ ಸರ್. ಅವ್ರಿಗೆ ಒಂದು ದೊಡ್ಡ ನನ್ನ ಕಡೆಯಿಂದ ಧನ್ಯವಾದಗಳು. ತುಂಬಾ ಖುಷಿ.
ಸರ್, ಹಂಗೆ.
ನನ್ನ ಹೆಸರು ಪವನ್ sir, Pavan.
ಎಷ್ಟು ವರ್ಷದಿಂದ ಕಂಪನಿ ನಡೀತಾ ಇದೆ?
Sir, since from 1997. Yes.
Every year, FKCCI is rewarding the exporters in a nice way. It's very encouraging and motivating. Thank you.
Recognise your FKCCI recognise your
Pardon? Yeah, I appreciate that and we are very happy.
Sir, in which category do you got the award?
I got on the manufacturing silver category.
You are from, sir?
Pardon?
Which company, sir?
Buildmet Fibers Private Limited.
How is the export? How is the export now?
It's good. We are happy. Thank you. I'm Ramakrishnan, Chairman Managing Director, Buildmet Fibers Private Limited, Dabas. Thank you.